ಓಯ್ ಎಲ್ಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಕನ್ನಡದ ಆಲ್ಫಾ ಮೂವಿ ಹೊಸ್ದಾಗಿ ಇದೇ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಫೆಬ್ರವರಿ. ಹೊಸ್ದಾಗಿ ಹೇಮಂತ್ ಕುಮಾರ್ ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸಿನಿಮಾ ಇಂಡಸ್ಟ್ರಿಗೆ. ಇದರಲ್ಲಿ ನಮ್ಮ ಬಿಗ್ ಬಾಸ್ ಖ್ಯಾತಿಯ karthikmahesh ಅವರು ಒಂದು ವಿಲನ್ ಪಾತ್ರದಲ್ಲಿ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ನೋಡೋಣ ಬನ್ನಿ ಟ್ರೈಲರ್. ವಾವ್,
ದೇವರ ಅನುಮತಿಯಿಂದನೇ ಎಲ್ಲಾನು ಅಂತಾದ್ರೆ ಈ ರಾಕ್ಷಸರು
ಹ್ಞೂ ರಾಕ್ಷಸರು
ಜೀವ ಕಳೆದು ಬಿಡ್ತೀನಿ. ಆದ್ರೆ ಈ ಕೂಡೋದು ಕಳಿಯೋದು ನನಗೆ ಬರಲ್ಲ.
ಯಾರಪ್ಪ ಇವರು? ಕೂಡೋದು ಕಳೆಯೋದು ಬರಲ್ಲ. ವಾವ್ ಕಾರ್ತಿಕ್,
ನಿಮಗ್ ಗೊತ್ತೋ ಗೊತ್ತಿಲ್ವೋ, ನೀವ್ ಆಟ ಆಡ್ತಾ ಇದ್ದೀರಾ ಅಂದ್ರೆ ನೀವು ನನ್ನ ರೂಲ್ಸ್ ನ ಫಾಲೋ ಮಾಡ್ತಿದ್ದೀರಾ ಅಂತ ಅರ್ಥ.
ವಾವ್, ಇಂಡಸ್ಟ್ರಿಗೆ ಒಳ್ಳೆ ಒಂದು ವಿಲನ್ ಇಂಟ್ರೊಡ್ಯೂಸ್ ಮಾಡ್ದಂಗೆ ಕಾಣ್ತೈತಿ ನೂರ ಹೇಮಂತ್ ಕುಮಾರ್.
ಎಲ್ರು ಅನ್ಕೊಂಡಂಗೆ ನಾನು ಅಕ್ಕಾಡಕ್ ಹೊಸಬ ಆಗಿರ್ಬೋದು, ಆದ್ರೆ ಆಟಕ್ಕೆ ಹಳಬ.
ಆಟಕ್ಕಲ್ಲ ಆಟಕ್ಕೆ ಕಾಳಬ.
ಖಲೀಫಾ ಖಜಾನೆಯಿಂದ ಆಚೆ ಬಂದಿದೆ.
ಒಳ್ಳೆ ಪಿರಾನ್ಗಳು ನೋಡ್ಕೋ.
ಸಸ್ಪೆನ್ಸು, ಥ್ರಿಲ್ಲರು, ಆಕ್ಷನ್.
ಅವ್ರು ಮಾಡೋ ಕೆಲ್ಸ ಹೇಗಿರ್ಬೇಕಂದ್ರೆ
Wow
ಭಯದ ಜೊತೆ ಭಕ್ತಿನೂ ಬರ್ಬೇಕು.
ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಬೌಂಟಿ ಗ್ರೂಪ್. ಇದರ ಮೆಂಬರ್ಸ್ ಎಲ್ಲ ಪ್ರೊಫೆಷನಲ್ ಕಿಲ್ಲರ್ಸ್.
wow, super.
ಇದು ಒಂದು ಅಂಡರ್ ಕವರ್ ಆಪರೇಷನ್. ಇದನ್ನ ನೀವೇ ಲೀಡ್ ಮಾಡ್ಬೇಕು.
ಮಾಡೋಣ.
ಓಹೋ,
ಇದು ರಿಸ್ಕ್ ಬೇಡ. ಹಣ ಅವರ ಅವನಿಗೆ ಹಿಂದೆ ಆದ್ರೇನೋ ಮುಂದೆ ಆದ್ರೇನೋ.
ಒಳ್ಳೆ ಡೈಲಾಗ್ ಇದೆ.
I love you. ಮತ್ತೆ ಹುಷಾರ್ರಿ, ಎಲ್ರು ನಂತರ ಜೆಂಟಲ್ಮ್ಯಾನ್ ಆಗಿರಲ್ಲ.
ಫೀಲಿಂಗ್ಸ್, ಲವ್.
ಈ ಸೀರೆ ಉಟ್ಕೊಳ್ಳೋದು ಏನಿಲ್ಲ, ಒಂದ್ರ ಪಕ್ಕ ಒಂದ್ ಜೋಡ್ಸೋದಷ್ಟೇ.
ಇವನಂಗ್ ಪರಿಚಯ ನಿಮ್ಗೆ?
ಅಚ್ಯುತ್
ನಾವು ಜಿಮ್ಮೇಟ್ಸ್.
ನಾವು ಫ್ಯಾಮಿಲಿ.
ಸಾಧನೆ ಅಂದ್ರೆ ಸ್ವಂತವಾಗಿ ಏನೋ ಮಾಡೋದು ಅನ್ಕೊಂಡಿದ್ದೆ, ಆದ್ರೆ ಅಪ್ಪ ಅಮ್ಮನ್ ಜೊತೆಗಿರೋದು, ಅವ್ರು ಇಷ್ಟಪಟ್ಟಂತೆ ನಡ್ಕೊಳ್ಳೋದು ಒಂದ್ ಸಾಧನೆ ಅಂತ ನಾನ್ ತಿಳ್ಕೊಳ್ದೆ ಹೋದೆ.
ಜಿಮ್ ಮೆಟ್ಟು ಫ್ಯಾಮಿಲಿ. ಸೂಪರ್.
ಯಾವುದೇ ಮಕ್ಳು ಅವ್ರ ತಂದೆ ಸ್ಥಾನನ ತುಂಬಕ್ಕಾಗಲ್ಲ.
ನಾನ್ ಮಗನೇ ಅಲ್ಲ, ಮಗ ಅನ್ಕೊಂಡ್ರು ಪರವಾಗಿಲ್ಲ.
ಏನೇನೋ ಮಾತಾಡಿದ್ರೆ ನಾನೇ ಇಲ್ಲಿ ಸಾಯಿಸ್ಬಿಡ್ತೀನಿ.
ಚುಚ್ಚಿ ಗನ್ನಲ್ಲಿ ಹೆಂಗೆ ಚುಚ್ಚಿ ಸಾಯಿಸ್ತಾರೆ
ನನ್ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಎಲ್ಲ ನಮ್ಮಪ್ಪ.
ಡಿಪಾರ್ಟ್ಮೆಂಟ್ ಇಂದ ಖಲೀಫಾ ಕದ್ದು ತುಂಬಾ ದೊಡ್ಡ ರಿಸ್ಕ್ ತಗೋತಿದ್ಯಾ ಅರ್ಜುನ್.
ನಮ್ಮಪ್ಪರು.
ಒಂದೊಂದ್ಸಲ ದೊಡ್ಡ ತಪ್ಪನ್ನ ತಡಿಬೇಕು ಅಂದ್ರೆ ಎಲ್ಲಾನು ಎದುರಿಸ್ ನಿಲ್ಬೇಕು.
ಈಗ ಶೂಟ್ ಹಾಕೋದನ್ನ ಬಿಟ್ಟು ನೀನ್ ಬಂದಿದ್ ಕೆಲ್ಸ ಮುಗ್ಸು.
Wow, super super super.
ನಿನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಗಾಂಜಲಿ ನಿನ್ನ ತಲೆವರೆಗೂ ಇದೆ ಅಂತ.
ಓ, ಮೂರು ಮೂರು ಸಿಗರೇಟ್. ಒಳ್ಳೆ ವಿಲನ್ ಎಂಟ್ರಿ ಆದಂಗೆ ಐತಿ ಕನ್ನಡ ಇಂಡಸ್ಟ್ರಿಗೆ karthikmahesh ಅವರು. Six pack Hemanth Kumar in theatres twentieth February. Men love super ಆಗಿದೆ.